ಮೇಲೆ ಹಲ್ಲೆ ಮಾಡಿದ ದುಷ್ಕರ್ಮಿಗಳ ಬಂಧನ ಆಗಲೇಬೇಕು. ಭಾರತ್ ಮಾತಾ ಕಿ ಸಾಹೇಬ್ ಅಂಬೇಡ್ಕರ್ ಕಿ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ.
ಅದು ತಕ್ಷಣ ಕ್ರಮ ವಹಿಸೋದು, ಅದು ಬಂದ್ ಮಾಡೋದು.
ಗೋಹತ್ಯೆ ನಿಷೇಧ ಆಗಲೇಬೇಕು.
ಮಾತಾ ಕಿ, ಭಾರತ್ ಮಾತಾ ಕಿ. ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆ ಮಾಡಿರುವ
ಚರ್ಚೆ ಮಾಡಿ ಸೂಕ್ತ ಕಾನೂನು ಕ್ರಮವನ್ನು ತಗೊಳ್ತೀವಿ.
ಓಕೆ ಸರ್, ಮಾಡ್ರಿ ಮಾಡಿ.
ಇರುತ್ತೆ ಅಷ್ಟೇ ಇದೆ ತಾತ್ಕಾಲಿಕ ಮಟ್ಟದ್ದು. ಮುಂದಿನ ಹೋರಾಟ ಐತೆ. ಅವ್ರೇನಾದ್ರು ಆಕ್ಷನ್ ತಗೋಬೇಕಂದ್ರ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೂ ನೂರು ಯಾವ ಯುವಕರಿಗೆ ಹಲ್ಲೆ ಆಗಿತ್ತು ಅವ್ರ ಪರವಾಗಿ ನಾವೆಲ್ಲರೂ ಅಂತ ಹೇಳಿ.
ಎಲ್ಲ ಕಾರ್ಯಕರ್ತರು ಇಲ್ಲಿ ಒಂದು ನಲವತ್ತೈದು ನಿಮಿಷ ಇಲ್ಲೇ ನಿಂದಿರ್ಬೇಕು, ಎಲ್ಲರೂ ಬ್ಲಾಕ್ ಮಾಡ್ಬೇಕು. ದಯಮಾಡಿ ಸರಿ, ದಯಮಾಡಿ ಸರಿ. ಈ ಅನ್ಯಾಯನ ಏನು ಅನ್ಯಾಯನ ಮಾಡುತ್ತಾರೆ ಅವ್ರಿಗೆ ಪೊಲೀಸರು ತಕ್ಕ ಶಾಸ್ತ್ರಿ ಮಾಡೋ ಮಟ್ಟನ ನಾವು ಇಲ್ಲಿದ್ದ ಕದಲಬಾರ್ದು. ಅವರು ಭರವಸೆ ಕೊಡೋ ಮಟ್ಟನ ನಾವಿಲ್ಲಿದ್ದ ಕದಲ ಮಾತಾ ಅಲ್ಲ. ದಯಮಾಡಿ ಎಲ್ಲರೂ ನಿಲ್ಸರಿ, ಬೇಕಾದ್ರೆ ಕುತ್ಕೊಳ್ರಿ, ಅಲ್ಲೇ ಕುತ್ಕೊಂಡ್ಬರ್ರಿ, ಅಲ್ಲೇ ಅಲ್ಲಿ ಕುತ್ಕೊಂಡ್ರೆ ಚಲೋ ಯಾವ ಗಾಡಿ ಬಿಡ್ಬೇಡ್ರಿ. ದಯಮಾಡಿ ಎಲ್ಲ ಹಿಂದೂ ಕಾರ್ಯಕರ್ತರು ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ, ದಯಮಾಡಿ ಎಲ್ಲರೂ ಕುತ್ಕೋಬೇಕು. ಕುಂದ್ರಿ ಎಲ್ಲರೂ ದಯಮಾಡಿ.
ಅಣ್ಣ, ಹಿಂದ್ ಸರಿ ಕುಂದ್ರಿ, ಅಲ್ಲಿ ಗಾಡಿ ಹೋಗ್ತಾವ. ಹಿಂದ್ ಸರಿ ಕುಂದ್ರಿ, ಸ್ವಲ್ಪ ಹಿಂದ್ ಸರ್ಕೋರಿ, ಹಿಂದ್ ಸರಿ, ಅಲ್ಲಿ ಗಾಡಿ ಹೋಗ್ತಾವ. ಸರಿ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಹಿಂದ್ ಸರಿ, ಹಿಂದ್ ಅಲ್ಲಿ ಕೊಲ್ಲ ಆಯ್ತಲ್ಲ, ಹಿಂದ್ ಸರಿ, ಅಲ್ಲಿ ಕೊಲ್ಲ ಆಯ್ತಲ್ಲ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ. ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಕಾರ್ಯಕರ್ತರು ಇಲ್ಲಿ ಒಂದು ನಲವತ್ತೈದು ನಿಮಿಷ ಇಲ್ಲೇ ನಿಂದಿರ್ಬೇಕು, ಎಲ್ಲರೂ ಬ್ಲಾಕ್ ಮಾಡ್ಬೇಕು. ದಯಮಾಡಿ ಹಿಂದ್ ಸರಿ, ದಯಮಾಡಿ ಹಿಂದ್ ಸರಿ. ಈ ಅನ್ಯಾಯನ ಏನು ಅನ್ಯಾಯನ ಮಾಡಿದ್ದಾರೆ ಅವ್ರಿಗೆ ಪೊಲೀಸರು ತಕ್ಕ ಶಾಸ್ತ್ರಿ ಮಾಡೋ ಮಟ್ಟನ ನಾವು ಇಲ್ಲಿದ್ದ ಕದಲಬಾರ್ದು. ಅವರು ಭರವಸೆ ಕೊಡೋ ಮಟ್ಟನ ನಾವು ಇಲ್ಲಿದ್ದ ಕದಲ ಮಾತಾ ಅಲ್ಲ. ದಯಮಾಡಿ ಎಲ್ಲರೂ ಹಿಂದ್ ಸರಿ, ಬೇಕಾದ್ರೆ ಕುತ್ಕೋರಿ, ಅಲ್ಲೇ ಕುತ್ಕೊಂಡ್ಬರ್ರಿ, ಅಲ್ಲೇ ಅಲ್ಲಿ ಕುತ್ಕೊಂಡ್ರೆ ಚಲೋ ಯಾವ ಗಾಡಿ ಬಿಡ್ಬೇಡ್ರಿ. ದಯಮಾಡಿ ಎಲ್ಲ ಹಿಂದೂ ಕಾರ್ಯಕರ್ತರು ದಯಮಾಡಿ ದಯಮಾಡಿ ಎಲ್ಲರೂ ಕುತ್ಕೋರಿ, ದಯಮಾಡಿ ಎಲ್ಲರೂ ಕುತ್ಕೋಬೇಕು, ಕುಂದ್ರಿ ಎಲ್ಲರೂ ದಯಮಾಡಿ. ಅಣ್ಣ, ಹಿಂದ್ ಸರಿ ಕುಂದ್ರಿ, ಅಲ್ಲಿ ಗಾಡಿ ಹೋಗ್ತಾವ. ಹಿಂದ್ ಸರಿ ಕುಂದ್ರಿ, ಸ್ವಲ್ಪ ಹಿಂದ್ ಸರ್ಕೋರಿ, ಹಿಂದ್ ಸರಿ, ಅಲ್ಲಿ ಗಾಡಿ ಹೋಗ್ತಾವ. ಸರಿ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಹಿಂದ್ ಸರಿ, ಹಿಂದ್ ಅಲ್ಲಿ ಕೊಲ್ಲ ಆಯ್ತಲ್ಲ, ಹಿಂದ್ ಸರಿ, ಅಲ್ಲಿ ಕೊಲ್ಲ ಆಯ್ತಲ್ಲ, ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ. ಬೋಲೋ ಭಾರತ್ ಮಾತಾ ಕಿ.
ಶಿರಹಟ್ಟಿ ತಾಲೂಕು ಶಿರಹಟ್ಟಿ ಪಟ್ಟಣದೊಳಗ ನಿನ್ನೆ ವೈಯಕ್ತಿಕ ಕಾರಣಕ್ಕ ಹಣಕಾಸಿನ ವಿಷಯ ವಿಷಯವಾಗಿ ಇಬ್ಬರ ಮಧ್ಯೆ ಹೊಡೆದಾಟ ನಡೆದಿತ್ತು. ಈ ಹೊಡೆದಾಟನವನ್ನ ಎಸ್ ಡಿ ಪಿ ಐ ಮತ್ತು ಕೆಲವೊಂದಿಷ್ಟು ಮುಸ್ಲಿಂ ಗುಂಡಾಗಳು ಹಿಂದೂ ಮುಸ್ಲಿಂ ಗಲಾಟೆ ಮಾಡುವ ಮುಖಾಂತರ ಇಡೀ ತಾಲೂಕಿನಲ್ಲಿ ಶಾಂತಿಯ ಶಾಂತಿಯನ್ನು ಅಶಾಂತಿಗೊಳಿಸಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿಯ ಮುಸ್ಲಿಂ ಪಾಪ್ಯುಲೇಷನ್ ಹೆಚ್ಚಿಗೆ ಇರೋದ್ರಿಂದ, ಹಿಂದೂಗಳ ಸಂಖ್ಯೆ ಕಮ್ಮಿ ಇರೋದ್ರಿಂದ ಹಿಂದೂಗಳನ್ನ ಮತಾಂತರಗೊಳಿಸಬೇಕು, ಅವರನ್ನ ಇಲ್ಲಿಂದ ಓಡಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಹಿಂದ ಈಗ ಒಂದು ತಿಂಗಳ ಹಿಂದ ಇಲ್ಲಿ ಒಬ್ಬ ಪಿ ಎಸ್ ಐ ಅಧಿಕಾರಿಗಳಿಗೆ ಉರುಸು ಮಾಡ್ತಾರೆ, ಇಲ್ಲಿ ಸಣ್ಣ ಉರುಸು ಅಂತ ಹೇಳಿ ಮಾಡ್ತಾರ. ಆ ಸಣ್ಣ ಉರುಸು ಮಾಡೋ ಸಂದರ್ಭದೊಳಗ ಆ ಪಿ ಎಸ್ ಐ ಅಲ್ಲಿ ಮತ್ತೆ ಸಿಬ್ಬಂದಿ ನಿಂತಾಗ ಸ್ವಲ್ಪ ಮುಂದೆ ಹೋಗ್ರಪ್ಪ ಸರಿ ಅಂತ ಮೆರವಣಿಗೆ ಹೇಳೋ ಸಂದರ್ಭದೊಳಗ ಅವ್ರ ಮೇಲೆ ಹಲ್ಲೆ ಮಾಡಿದಾಗ ಅವ್ರು ಲಾಠಿ ಪ್ರಹಾರ ಮಾಡಿ ಅವ್ರನ್ನೆಲ್ಲ ಚದುರಿಸಿ ಶಾಂತತೆಯನ್ನು ಉಂಟು ಮಾಡಿದ್ರು ಅಲ್ಲಿ. ಆದ್ರೆ ಅದೇ ಅಧಿಕಾರಿಯನ್ನ ಮೇಲಧಿಕಾರಿಗಳು ಮುಸ್ಲಿಂ ಪರವಾಗಿ ಅವರನ್ನು ವರ್ಗಾವಣೆ ಮಾಡಿ ಇಲ್ಲ ಈರಪ್ಪ ರೀತಿ ಅಂತ ಹೇಳಿ ಲಕ್ಷ್ಮೇಶ್ವರದೊಳಗೆ ಈ ಹಿಂದೆ ಏನಿದ್ರು ಅವರನ್ನು ಮರಳಿ ಅವರು ಸಸ್ಪೆಂಡ್ ಆಗಿದ್ರು. ಮತ್ತೆ ಅವ್ರನ್ನ ಇಲ್ಲಿ ಅಧಿಕಾರಕ್ಕೆ ತಗೊಂಡ್ ಬಂದ್ಮೇಲೆ ಮುಸ್ಲಿಮರಿಗೆ ಖುಷಿಯಾಗಿ ನಾವು ಒಬ್ಬ ಪಿ ಎಸ್ ಐ ಹೊರಗೆ ಹಾಕಿದ್ವಿ, ನಮಗೆ ಬೇಕಾಗಿರೋ ಮುಸ್ಲಿಂ ಸಪೋರ್ಟ್ ಇರೋ ಪಿ ಎಸ್ ಐ ಬಂದಾನ ಅಂತ ಹೇಳಿ ಖುಷಿಯಿಂದ ಇಲ್ಲಿ ದಾಂಧಲೆ ಮಾಡಿದ್ದಾರೆ. ಮತ್ತೆ ಅದ್ರ ಜೊತೆ ಜೊತೆನೆ ಇದು ಕಾನೂನು ಸಚಿವರ ತವರು ಜಿಲ್ಲೆ, ಶಾಂತಿಗೆ ಪ್ರಿಯವಾಗಿರ್ಬೇಕಿದು, ಆದ್ರೆ ಇಲ್ಲಿ ಅಶಾಂತಿಗೆ ಪ್ರಿಯವಾಗಿದೆ. ಮಾನ್ಯ ನಾನು ಎಚ್ ಕೆ ಪಾಟೀಲ್ರಲ್ಲಿ ವಿನಂತಿ ಮಾಡ್ಕೊಂತೀನಿ, ಶಿರಹಟ್ಟಿ ಪಟ್ಟಣ ಅಷ್ಟೇ ಅಲ್ಲ, ಎಸ್ ಡಿ ಪಿ ಐ ಕಾರ್ಯಕರ್ತರು ನರಗುಂದ ಇರ್ಬೋದು, Gadag ಇರ್ಬೋದು, ಇನ್ನೂ ಹಲವಾರು ಕಡೆ ಇವರು ಚಾಕು ಚೂರು ಹಿಡ್ಕೊಂಡು ಕೊಲ್ಲು ಸಾಕಷ್ಟು ಜನರನ್ನು ಎರಡು ಮೂರು ಜನ ಕೊಂದನು ಕೊಂದಾರೆ ಇವರು. ಇವರನ್ನು ಈ ಕೂಡಲೇ ತಾವು ಬಂಧಿಸಬೇಕು. ಮತ್ತೆ ಎಸ್ ಪಿ ಸಾಹೇಬರು ಮೊನ್ನೆ ಕಾನ್ವೆಂಟ್ ವಿಷಯವಾಗಿ ಬರೀ ಅವ್ಯಾಚವಾಗಿ ಬೈದಾರ ಅಂತಂದ್ರೆ ಆ, ಹಿಂದೂ ಕಾರ್ಯಕರ್ತನ ಆರೇಳು ಜನ ಬಂಧನ ಮಾಡಿದ್ರು. ಇಲ್ಲಿ ಲಾಠಿ ಬಡಿಗಿ ಮತ್ತೆ ರಾಡ್ನಿಂದ ಹೊಡೆದ್ರು ಕೂಡ, ಕಲ್ಲಿನಿಂದ ಹೊಡೆದ್ರು ಕೂಡ ಇನ್ನೂವರೆಗೂ ಕೂಡ ಒಂದು ಬಂಧನನೂ ಆಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಎಚ್ ಕೆ ಪಾಟೀಲ್ ಕಾನೂನು ಸಚಿವರಲ್ಲಿ ನಾನು ಆಗ್ರಹ ಮಾಡ್ತೀನಿ, ತಾವು ಈ ಕೂಡಲೇ ಅವ್ರು ಬಂಧನ ಮಾಡಕ್ಕೂ. ಬಂಧನ ಮಾಡದೇ ಇದ್ರೆ ನಾವು ಇವತ್ತು ಸಾಂಕೇತಿಕವಾಗಿ ಎಲ್ಲ ಹಿಂದೂ ಸಮಾಜದವರು ಒಂದು ಮನವಿ ಕೊಟ್ಟಿವಿ ಮತ್ತು ಒಂದು ಐದು ದಿನದ ಗಡುವು ಹಾಕೊಟ್ಟಿವಿ. ಆ ಗಡುವು ಮೀರಿ ಒಳಗಾಗಿ ತಾವು ಬಂಧನ ಮಾಡದೇ ಇದ್ರೆ ಇಡೀ ತಾಲೂಕಿನ ಎಲ್ಲ ಹಿಂದೂ ಸಮಾಜದವರು ಸೇರ್ಕೊಂಡು ಶಿರಹಟ್ಟಿಯಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಅದು ಎಚ್ ಕೆ ಪಾಟೀಲ್ ಇರ್ಬೋದು ಮತ್ತು ಎಸ್ ಪಿ ಸಾಹೇಬ್ ಇರ್ಬೋದು, ಅವ್ರ ವಿರುದ್ಧ ಹೋರಾಟ ಮಾಡಬೇಕಾಗಂತ ನಾನು ವಿನಂತಿಸ್ಕೊತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.